ಹಾಯ್ ಫ್ರೆಂಡ್ಸ್, BMTCಯ ಕಂಡಕ್ಟರ್ ಹುದ್ದೆಗೆ ತರಬೇತಿ ಭತ್ಯೆ ಮತ್ತು ಸಂಬಳ ಎಷ್ಟು ನೀಡಲಾಗುವುದು ಅಂತ ತುಂಬ ಜನರು ಕಮೆಂಟ್ ಮುಖಾಂತರ ನನಗೆ ವಿಡಿಯೋ ಮಾಡಲು ತಿಳಿಸಿದರು. ಅವರ ಸಲುವಾಗಿ ನಾನು ಇವರಿಗೆ ಎಷ್ಟು ತರಬೇತಿ ಭತ್ಯೆ, ಟ್ರೈನಿಂಗ್ ಪೀರಿಯಡ್ನಲ್ಲಿ ಎಷ್ಟು ಒಂದು ಭತ್ಯೆ ನೀಡುತ್ತಾರೆ, ಅದೇ ರೀತಿ ಆಮೇಲೆ ಅವರಿಗೆ ಎಷ್ಟು ಸಂಬಳ ಬರುತ್ತದೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಕ್ಯಾಟಗರಿ ವೈಸ್ ಹುದ್ದೆಗಳ ವರ್ಗೀಕರಣ ಯಾವ ರೀತಿ ಒಂದು KKಯಲ್ಲಿ ಮಾಡಿದ್ದಾರೆ ಕಲ್ಯಾಣ ಕರ್ನಾಟಕದಲ್ಲಿ, ಇದರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಇದು ಒಂದು ನೋಟಿಫಿಕೇಷನ್ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮಂಡಳದಿಂದ HK ಅವರ ಒಂದು KK Kalyana Karnataka ಉಳಿಕೆ ಮೂಲ ವೃಂದದ ಮಿಕ್ಕುಳಿದ ವೃಂದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಇಲ್ಲಿ ನಿಮಗೆ ಗೊತ್ತಿದೆ. 214 ಪೋಸ್ಟ್ಗಳು ಇವೆ. ಹುದ್ದೆಗಳ ವರ್ಗೀಕರಣ ಯಾವ ರೀತಿ ಇದೆ ಅಂತ ನಾನು ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮೊದಲು ನಾನು ಈಗ ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ ಶ್ರೇಣಿ, ತರಬೇತಿ ಅವಧಿಯಲ್ಲಿ ಎಷ್ಟು ಒಂದು ಭತ್ಯೆ ನೀಡುತ್ತಾರೆ, ಅದೇ ರೀತಿ ವೇತನ ಶ್ರೇಣಿ ಆಮೇಲೆ ಎಷ್ಟು ಇರುತ್ತದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ. ನೋಡಿ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ 1 ವರ್ಷಗಳ ಕಾಲ ಕೆಲಸದ ಮೇಲೆ ತರಬೇತಿ ಆನ್ the job ಟ್ರೈನಿಯಾಗಿ ನಿಯೋಜಿಸಲಾಗುವುದು. ಈ ತರಬೇತಿ ಅವಧಿಯಲ್ಲಿ ಮಾಸಿಕ ಸಮಗ್ರ ತರಬೇತಿ ಭತ್ಯೆಯಾಗಿ ಅವರಿಗೆ 9,100 ರೂಪಾಯಿ ನೀಡಲಾಗುವುದು. ಆಯ್ಕೆಯಾದ ಅಭ್ಯರ್ಥಿಗಳಿಗೆ 1 ವರ್ಷ ಟ್ರೈನಿಂಗ್ ಪೀರಿಯಡಿಗೆ ಅವರಿಗೆ 9,100 ರೂಪಾಯಿ ಸಂಬಳ ಸ್ಟೈಪಂಡ್ ನೀಡಲಾಗುವುದು. ಆಮೇಲೆ ಆಯ್ಕೆಗೊಂಡ ಅಭ್ಯರ್ಥಿಗಳಿಗೆ 1 ವರ್ಷದ ಕೆಲಸದ ಮೇಲೆ ತರಬೇತಿಯನ್ನು ತೃಪ್ತಿಕರವಾಗಿ ಪೂರೈಸಿದಲ್ಲಿ ಅವರನ್ನು ನಿಯಮಾನುಸಾರ 2 ವರ್ಷಗಳ ಅವಧಿಗೆ ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯಲ್ಲಿ ನೇಮಕಗೊಳಿಸಿ ಈ ಕೆಳಕಾಣಿಸಿದಂತೆ ಕಾಲಿಕ ವೇತನ ಶ್ರೇಣಿಯನ್ನು ನಿಗದಿಪಡಿಸಲಾಗುವುದು. ಮೊದಲು ಅವರಿಗೆ ಟ್ರೈನಿಂಗ್ ಪೀರಿಯಡ್ನಲ್ಲಿ 9,100 ರೂಪಾಯಿ ಕೊಡಲಾಗುವುದು. 2 ವರ್ಷಗಳ ಕಾಲದವರೆಗೂ ಅವರಿಗೆ ಒಂದು ಪರೀಕ್ಷಾರ್ಥ ಸೇವೆ ಅಂತ ಅವರಿಗೆ ನೇಮಕ ಮಾಡಿಕೊಂಡು ಅವರಿಗೆ 18,660ರಿಂದ 25,300 ರೂಪಾಯಿವರೆಗೂ ಸಂಬಳ ನೀಡಲಾಗುವುದು. 2 ವರ್ಷಗಳ ಕಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯನ್ನು ತೃಪ್ತಿಕರವಾಗಿ ಪೂರೈಸಿದಲ್ಲಿ ಅಂಥವರನ್ನು ಸದರಿ ಹುದ್ದೆಯ ಸೇವೆಯಲ್ಲಿ ಖಾಯಂಗೊಳಿಸಲಾಗುವುದು. ಅಂದರೆ ಅವರು 2 ವರ್ಷಗಳ ಕಾಲವರೆಗೂ ಅವರು ಒಂದು ಟ್ರೈನಿಂಗ್ನಲ್ಲೇ ಇಡುತ್ತಾರೆ. ಬಟ್ 1 ವರ್ಷಗಳ ಕಾಲ ಅಷ್ಟೇ ನಿಮಗೆ ಒಂದು 9,100 ರೂಪಾಯಿ ಸಂಬಳ ನೀಡಲಾಗಿದ್ದು, ಆಮೇಲೆ ಅವರಿಗೆ 18,660ರಿಂದ 25,300 ರೂಪಾಯಿಗೆ ಸಂಬಳ ನೀಡಲಾಗುವುದು. 2 ವರ್ಷಗಳ ಆದ ಮೇಲೆ ಅವರಿಗೆ ಒಂದು ಖಾಯಂ ಒಂದು ಹುದ್ದೆಗೆ ಅವರಿಗೆ ನೇಮಕ ಮಾಡಿಕೊಳ್ಳುತ್ತಾರೆ. ಈ ರೀತಿಯ ಒಂದು ವೇತನ ಶ್ರೇಣಿ ಇರುತ್ತದೆ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ಇರಬಹುದು ಅಂತ ವಿಡಿಯೋ ಮಾಡಿ ತಿಳಿಸಿದ್ದೆ. ಅದೇ ರೀತಿ ತುಂಬ ಜನರು ಕಮೆಂಟ್ ಕೂಡ ಮಾಡಿದರು ಅವರ ಒಂದು ಕಾಸ್ಟ್, ಮತ್ತು ನಾನು ತುಂಬ ಜನರಿಗೆ ರಿಪ್ಲೈ ಮಾಡಿದೆ, ತುಂಬ ಜನರಿಗೆ ರಿಪ್ಲೈ ಮಾಡಲು ಆಗಲಿಲ್ಲ. ನೀವು ವಿಡಿಯೋ ನೋಡಿ ನಿಮ್ಮ ಒಂದು ಕ್ಯಾಲ್ಕುಲೇಷನ್ ಮಾಡಿ, ನಿಮಗೆ ಅದು ನೀವು ಸೆಲೆಕ್ಟ್ ಆಗುತ್ತೀರೋ ಅಥವಾ ಇಲ್ಲ ಅಂತ ನಿಮಗೂ ಕೂಡ ಒಂದು ಐಡಿಯಾ ಸಿಗುತ್ತದೆ. ಹಾಗಾದರೆ ಇಲ್ಲಿ ಹುದ್ದೆಗಳ ವರ್ಗೀಕರಣ ಈಗ ನೋಡೋಣ. ನೋಡಿ, ಸ್ಥಳೀಯ ವೃಂದ 199 ಹುದ್ದೆಗಳು ಹಾಗೂ ಹಿಂಬಾಗಿ ಹುದ್ದೆಗಳಿಗೆ 15, ಒಟ್ಟು KK ಅವರಿಗೆ ಇಲ್ಲಿ 214 ಹುದ್ದೆ ಖಾಲಿ ಇದೆ. ಪರಿಶಿಷ್ಟ ಜಾತಿಯವರಿಗೆ 34 ಹುದ್ದೆ ಇದೆ. ಸಾಮಾನ್ಯ 7, ಮಹಿಳೆಯರಿಗೆ 11, ಮಾಜಿ ಸೈನಿಕರು 3, ಯೋಜನಾ ನಿರಾಶ್ರಿತರು 1, ಗ್ರಾಮೀಣ ಮೀಸಲು 9, ಕನ್ನಡ ಮಾಧ್ಯಮ 2, ತೃತೀಯ ಲಿಂಗ 1, ಒಟ್ಟು ಇಲ್ಲಿ 34 ಹುದ್ದೆ ಇದೆ. ಪರಿಶಿಷ್ಟ ಪಂಗಡದವರಿಗೆ ಸಾಮಾನ್ಯ 3, ಮಹಿಳಾ 5, ಮಾಜಿ ಸೈನಿಕರು 1, ಅದೇ ರೀತಿ ಗ್ರಾಮೀಣ 4, ಕನ್ನಡ ಮಾಧ್ಯಮ 1, ಟೋಟಲ್ 14. ಪರಿಶಿಷ್ಟ ಪಂಗಡದಲ್ಲಿ ಸಾಮಾನ್ಯ 3, ಮಹಿಳಾ ಮೀಸಲು 3, ಅದೇ ರೀತಿ ಗ್ರಾಮೀಣ ಮೀಸಲು 2, ಹೀಗೆ ಇಲ್ಲಿ 8 ಹುದ್ದೆ ಖಾಲಿ ಇದೆ. 2A ಸಾಮಾನ್ಯ 6, ಮಹಿಳಾ 10, ಮಾಜಿ ಸೈನಿಕರಿಗೆ 3, ಯೋಜನಾ ನಿರಾಶ್ರಿತರು 1, ಗ್ರಾಮೀಣ ಮೀಸಲು 8, ಕನ್ನಡ ಮಾಧ್ಯಮ 1, ತೃತೀಯ ಲಿಂಗ 1, ಒಟ್ಟು 30 ಹುದ್ದೆ ಖಾಲಿ ಇದೆ. 2B ಅವರಿಗೆ ಸಾಮಾನ್ಯ 3, ಮಹಿಳಾ 3, ಅದೇ ರೀತಿ ಇಲ್ಲಿ ಗ್ರಾಮೀಣ ಮೀಸಲು 2, ಟೋಟಲ್ 8 ಹುದ್ದೆ. 3A ಸಾಮಾನ್ಯ 3, ಮಹಿಳಾ ಮೀಸಲು 3, ಗ್ರಾಮೀಣ ಮೀಸಲು 3, ಟೋಟಲ್ 8. ಅದೇ ರೀತಿ 3A ಗ್ರಾಮೀಣ 3, ಮಹಿಳಾ ಮೀಸಲು 4, ಮಾಜಿ ಸೈನಿಕರು 2, ಯೋಜನಾ ನಿರಾಶ್ರಿತರು 1, ಅದೇ ರೀತಿ ಗ್ರಾಮೀಣ ಮೀಸಲು 4, ಕನ್ನಡ ಮಾಧ್ಯಮ 1, ಟೋಟಲ್ 15. ಅದೇ ರೀತಿ 3B ಅವರಿಗೆ ಸಾಮಾನ್ಯ ಮೀಸಲು 3, ಮಹಿಳಾ ಮೀಸಲು 3, ಮಾಜಿ ಸೈನಿಕರು 1, ಗ್ರಾಮೀಣ ಮೀಸಲು 3, ಟೋಟಲ್ 10 ಹುದ್ದೆ. ಸಾಮಾನ್ಯ ವರ್ಗದವರಿಗೆ ಸಾಮಾನ್ಯ 20, ಮಹಿಳಾ ಮೀಸಲು 28, ಮಾಜಿ ಸೈನಿಕರು 8, ಯೋಜನಾ ನಿರೀಕ್ಷಿತರು 4, ಗ್ರಾಮೀಣ ಮೀಸಲು 22, ಕನ್ನಡ ಮಾಧ್ಯಮ 4, ತೃತೀಯ ಲಿಂಗ 1, ಒಟ್ಟು 87. ಹೀಗೆ ಒಟ್ಟು 214 ಹುದ್ದೆ ಇಲ್ಲಿ ಖಾಲಿ ಇದೆ. ನೀವು ನೋಡಿಕೊಳ್ಳಿ ಯಾವ ಒಂದು ಕೆಟಗಿರಿಯಲ್ಲಿ ನೀವು ಬರುತ್ತೀರಿ. ಹಾಗೆ ಇಲ್ಲಿ ನೀವು ನೋಡಬಹುದು, ಹುದ್ದೆಗಳ ವರ್ಗೀಕರಣ ಕೂಡ ಮಾಡಿದ್ದಾರೆ. ಅದೇ ರೀತಿ ಇದಕ್ಕೆ ಹೈ ಹೋಗಲ್ಲ, ಬಟ್ ಸ್ಕೋರ್ ಅವರು ಪರ್ಸಂಟೇಜ್ ಹೈ ಇಡಲ್ಲ. ಬಟ್ ತುಂಬ ಜನರು ಇದಕ್ಕೆ, ಯಾಕಂದರೆ ಕಮೆಂಟ್ ಮುಖಾಂತರ ನನಗೆ ಗೊತ್ತಾಗುತ್ತದೆ. ಯಾಕಂದರೆ ಎಲ್ಲರೂ ಅವರ ಒಂದು PUCನಲ್ಲಿ 90, 85 ಎಲ್ಲ ಆದವರು ಕೂಡ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಸೊ ಹೈ ಕೂಡ ನಿಲ್ಲಬಹುದು. 60, 70ಆದರೂ ಮಿನಿಮಮ್ ಅವರು ಒಂದು ಸ್ಕೋರ್ ನಿಲ್ಲಬಹುದು. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಈಗ ನಾನ್ HK ಅವರಿಗೆ ಸೆಪ್ಟೆಂಬರ್ 1ನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ನೀವು ಎಲ್ಲರೂ ಚೆನ್ನಾಗಿ ಓದಿಕೊಳ್ಳಿ. ಇವರಿಗೆ KK ಅವರ ಒಂದು ನೀವು ಪ್ರಶ್ನೆ ಪತ್ರಿಕೆಯನ್ನು ನೀವು ಫಾಲೋ ಮಾಡಿ. ಆ ಒಂದು ಪ್ಯಾಟರ್ನ್ ಯಾವ ರೀತಿ ಇದೆ ಅಂತ ನಿಮಗೆ ಐಡಿಯಾ ಕೂಡ ಸಿಕ್ಕಿದೆ. ಅದರ ಬೇಸಸ್ ಮೇಲೆ ನೀವು ಓದಿಕೊಳ್ಳಿ.